ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇದುವರೆಗೆ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ಗಳನ್ನು ಪಡೆಯಿರಿ ಸ್ನೇಹಿತರೆ. ಬೆಲ್ ಐಕನನ್ನು ದಯವಿಟ್ಟು ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ವಿಷಯ ಅಂತಂದರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಬಜೆಟನ್ನು ಟೀಕೆ ಮಾಡಿದ್ದಾರೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಭಾನುವಾರವಾದರೂ ಕೇಂದ್ರ ಬಜೆಟನ್ನು ಮಂಡಿಸಿದ ಘಟನೆ ನಿನ್ನೆ ನಡೆದಿತ್ತು. ಆ ಬೆಳವಣಿಗೆ ನಡೆದ ನಂತರ ಸಾಕಷ್ಟು ರಾಜ್ಯದ ಕಾಂಗ್ರೆಸ್ ನಾಯಕರು, ಕೇಂದ್ರದ ಕಾಂಗ್ರೆಸ್ ನಾಯಕರು ಕೇಂದ್ರದ ಬಜೆಟ್ ವಿರುದ್ಧ ಹರಿಹಾಯ್ದಿದ್ದರು, ಟೀಕೆ ಮಾಡಿದ್ದರು, ಕರ್ನಾಟಕಕ್ಕೆ ಅನ್ಯಾಯವಾಗಿದೆ ಅಂತ ಕೂಡ ಹೇಳಿದರು. Siddaramaiah ನವರು ಕೂಡ ಕರ್ನಾಟಕಕ್ಕೆ ಇದರಿಂದ ಬಜೆಟ್ನಲ್ಲಿ ಅನ್ಯಾಯವಾಗಿದೆ, ಏನೂ ಸಿಗಲಿಲ್ಲ, ತದನಂತರದಲ್ಲಿ ಕರ್ನಾಟಕ ಒಂದೇ ಅಲ್ಲ ದಕ್ಷಿಣ ಭಾರತಕ್ಕೆ ಅನ್ಯಾಯವಾಗಿದೆ ಅಂತ ತಮ್ಮ ಇದನ್ನು ಖಂಡನೆಯನ್ನು ಮುಂದುವರಿಸಿದರು ಕೇಂದ್ರ ಸರ್ಕಾರ ವಿರುದ್ಧ. ಸ್ವಾಗತ. ಕೇಂದ್ರ ಸರ್ಕಾರ ಏನು ಬಜೆಟ್ ಮಂಡಿಸಿದೆ, ಅದರಲ್ಲಿ ಕೊರತೆಯನ್ನು ಇವರು ಅಥವಾ ಅದರ ಕುಂದುಕೊರತೆಗಳನ್ನು ಎತ್ತಿ ಹೇಳೋದು ಇವರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿಗಳ ಒಂದು ಕರ್ತವ್ಯ ಅಂತ ಇಟ್ಕೊಳ್ಳೋನು. ಅದು ನಮ್ಮ ಗೌರವ ಇದೆ, ಎಲ್ಲ ಜನರು ಗೌರವ ಕೊಡಬೇಕು. ಅವರು ಟೀಕೆ ಮಾಡ್ದಿದ್ರು ಕಾಂಗ್ರೆಸ್ ಹೈಕಮಾಂಡು ಸುಮ್ಮನಿರ್ತಾರೆಯೇ? ಟೀಕೆ ಮಾಡಲೇಬೇಕು. ಹೈಕಮಾಂಡ್ ಮೆಚ್ಚಲಿಕ್ಕಾರು ಕೊನೆ ಪಕ್ಷ ಟೀಕೆ ಮಾಡಲೇಬೇಕು ಅಂತ ಹಿಂಗೆ ಹಾಸ್ಯ ಚಟಕ್ಕೆ ನಾವು ಹಾರಿಸ್ಬೋದು. ಸೀರಿಯಸ್ ಮ್ಯಾಟ್ರ್ ಅಂದರೆ ಇದಲ್ಲ. ಸೀರಿಯಸ್ ಮ್ಯಾಟ್ರ್ ಅಂದರೆ ಮಾತಿನ ವೇಗದಲ್ಲಿ, ಮಾತಿನ ಭರಾಟೆಯಲ್ಲಿ Siddaramaiah ನವರು ಯಾವ ರೀತಿ ಹೇಳಿದ್ರಪ್ಪ ಅಂತಂದರೆ, ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಚೊಂಬು ನೀಡಿದೆ, ಚೊಂಬು ಕೊಟ್ಟಿದೆ ಅಂತ ಮುಂದುವರೆದು ಹೇಳಿದರು. ನನಗೆ ಈ ವಿಷಯದಲ್ಲಿ ಭಾರಿ ಆಶ್ಚರ್ಯ ಅನ್ನಿಸ್ತು. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿ ಆಗಿರುವಂಥ Siddaramaiah ನವರು ಸತತ ಎರಡನೇ ಬಾರಿಗೆ, ಸತತ ಅಲ್ಲ, ಯಶಸ್ವಿಯಾಗಿ 5 ವರ್ಷ ಮೊದಲ ಬಾರಿಗೆ 2013ರಿಂದ 18 ಪೂರೈಸಿ, ತದನಂತರ ಮತ್ತೆ ಮೊನ್ನೆ 2023ರಿಂದ 2028, 29 ನೆಕ್ಸ್ಟ್ ಏನು ಚುನಾವಣೆ ಇದೆ ಅಲ್ಲಿವರೆಗೂ ಮುಂದುವರಿಲೇಬೇಕು ಅಂತ ಕುರ್ಚಿ ಮೇಲೆ ಕಣ್ಣು ಹಾಕಿರುವಂಥ ಮುಖ್ಯಮಂತ್ರಿ Siddaramaiah ನವರು. ಯಾಕೆ ಹಿಂಗೆ ಹೇಳಿದೆ ಅಂತಂದರೆ, ಅವರು ಯಾವಾಗೂ ಮುಖ್ಯಮಂತ್ರಿ DK Shivakumar ಅವರು ಅವರ ನಡುವೆ ಏನು ಪೈಪೋಟಿ ಏರ್ಪಟ್ಟಿತ್ತು, ಇನ್ನು ಮುಂದೆ ಏರ್ಪಡುತ್ತೆ. ಆವಾಗ ಅವರು ಪ್ರತಿ ಬಾರಿ ಹೇಳಿದ್ದು, ಒಂದು ಸಲನೂ ಅವರು ಇಲ್ಲ, ನಾನು 5 ವರ್ಷ ಮುಖ್ಯಮಂತ್ರಿ ಆಗಿದ್ದೀನಿ, ಇವಾಗ ನಾನು ದೇವರು ಅಥವಾ ಋಣ ಇದ್ದರ ದಿವಸ ಮುಂದುವರಿತೀನಿ, ಅಥವಾ ದೆಹಲಿ ಹೈಕಮಾಂಡ್ ಯಾವ ರೀತಿ ಹೇಳುತ್ತೋ ಆ ರೀತಿ, ಎಷ್ಟು ದಿನ ಹೇಳುತ್ತೋ ಆ ರೀತಿ ಇರ್ತೇನೆ, ಅಷ್ಟು ದಿವಸ ಇರ್ತೇನೆ ಅಂತ ಒಂದನೇ ಎರಡು ಸಲ ಹೇಳಿರ್ಬೋದು. ಬಿಟ್ಟರೆ ಎಲ್ಲಿಯೂ ಅವರು ಸಂತೃಪ್ತಿಯಿಂದ ಅವ್ರ ಮುಖದಲ್ಲಿ ಭಾವನೆಯನ್ನು ನಾವು ನೋಡಲಿಲ್ಲ. ಅಂದರೆ ಸಂತೃಪ್ತಿ ಇಲ್ಲ. ಮೊದಲು 5 ವರ್ಷ ನಾನು ಆವಾಗ ಯಶಸ್ವಿಯಾಗಿ ಮುಖ್ಯಮಂತ್ರಿ ಆದೆ, ಇವಾಗಲೂ ಒಂದು 2, 2.5 ವರ್ಷ, 3 ವರ್ಷಕ್ಕೆ ಬಂತು ಆಗಿದ್ದೀನಿ ಅನ್ನುವ ಒಂದು ಸಮಾಧಾನವಾಗಲಿ, ಒಂದು ತೃಪ್ತಿ ಆಗಲಿ, ಅವರು ಪುತ್ರರಂತ ಯತೀಂದ್ರ Siddaramaiah ನವರು ಎಲ್ಲೂ ವ್ಯಕ್ತಪಡಿಸಿಲ್ಲ, Siddaramaiah ನವರು ವ್ಯಕ್ತಪಡಿಸಿಲ್ಲ. ಇರಲಿ, ಬೇರೆ ವಿಷಯ. ಆದರೆ ಈ ಸಮಯದಲ್ಲಿ ಯಾಕೆ ಪ್ರಸ್ತಾಪ ಮಾಡಿದೆ ಅಂತಂದರೆ, 2023ರಲ್ಲಿ ಇವರು ಅಧಿಕಾರಕ್ಕೆ ಬಂದಾಗಿಂದ ರಾಜ್ಯದ ಜನರ ತೆರಿಗೆ ಹಣವನ್ನು ಜಕೆಟ್ ಪೇಜ್ ಅಂತ ನಾವೇನು ಹೇಳ್ತೀವಿ, ರಾಜ್ಯ ಮಟ್ಟದ ದಿನಪತ್ರಿಕೆಗಳ ಫ್ರಂಟ್ ಪೇಜಿಗೆ ಜಕೆಟ್ ಅಂತ ಹೇಳ್ತೀವಿ. ಆ್ಯಡಿಗೆ ಲಕ್ಷಗಟ್ಟಲೆ ಇರುತ್ತೆ ಅದು. ಆಲ್ ಎಡಿಷನ್ನಿಗೆ ಬೇರೆ ರೇಟು, ಆಲ್ ಎಡಿಷನ್ನೇ ಕೊಡ್ತಾರೆ ಬಿಡಿ ಇವರು ಸರ್ಕಾರ. ಮತ್ತು ಎಲ್ಲರೂ ನೋಡ್ಬೇಕಲ್ಲ, ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಇದ್ದವರೆಲ್ಲ ನೋಡ್ಬೇಕಲ್ಲ, ಕೊಟ್ಟಿರ್ತಾರೆ ಜಕೆಟ್ ಪೇಜಲ್ಲಿ. ಅಲ್ಲಿ ಸಹಿತ ಈ ಚೊಂಬು, ಈ ಚಿಪ್ಪು ಭಾರಿ ಸದ್ದು ಮಾಡಿದ್ದನ್ನು ನಾವು ನೋಡಿದ್ವಿ. ಕೇಂದ್ರ ಸರ್ಕಾರದ ವಿರುದ್ಧ ಅಂದರೆ ಟೀಕೆ ಹಾಗೂ ಅಂದರೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಏನೂ ಕೊಟ್ಟಿಲ್ಲ, ಅದರ ಕಾರ್ಯವೈಖರಿಯನ್ನು ಟೀಕಿಸುವ ಭರದಲ್ಲಿ ಇವರು ಎಲ್ಲ ಬಹುತೇಕ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ, ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಜಾಹೀರಾತು ಕೊಟ್ಟಿದ್ದರು. ಅದರಲ್ಲಿ ಒಂದು ರೀತಿ ಅಸಂವೈಧಾನಿಕ ಪದಗಳೇ ತುಂಬಿದ್ವು. ನಾನು ಅವಾಗ ಹೇಳ್ದಂಗೆ ಇನ್ನೊಂದು ಸಲ ಹೇಳ್ತೀನಿ, ಚಿಪ್ಪು, ನಂತರ ಇದು ನಾನು ಇನ್ನೊಂದು ಹೇಳಿದ್ನಲ್ಲ ಅವಾಗ, ಆ ರೀತಿ ಸಂವಿಧಾನ ವಿರೋಧವಾದಂಥ ಅಸಂವಿಧಾನಿಕವಾದಂತಹ ಪದಗಳನ್ನು ಬಳಸಿ ಜಾಹೀರಾತು ನೀಡಿದ್ದಕ್ಕೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಇದು ಒಂದು ರೀತಿ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಾ ಅಥವಾ ಇದು ಒಂದು ರೀತಿ ಸಂವಿಧಾನ ಪರವಾದ ನಡೆನಾ, ಸಂವಿಧಾನ ಬಾಹಿರವಲ್ಲವೇ ಅಂತ ಭಾಳಷ್ಟು ಮಂದಿ ಪ್ರಶ್ನಿಸಿದ್ರು, ಭಾಳಷ್ಟು ಟೀಕೆಗಳು ವ್ಯಕ್ತವಾಗಿದ್ದವು. ಆದರೆ ಸರ್ಕಾರವಾಗಲಿ, DK Shivakumar ಅವರಾಗಲಿ, Siddaramaiah ನವರಾಗಲಿ ಎಲ್ಲೂ ಒಪ್ಕೊಂಡಿಲ್ಲ ಬಿಡಿ, ಇದು ತಪ್ಪಾಗಿದೆ ಅಂತ. ಇಲ್ಲ, ಅವರೆಲ್ಲೂ ಒಪ್ಕೊಂಡಿಲ್ಲ. ಅದಕ್ಕೊಂದು ಸಮಾಜಾಯಿಷನ್ನೇ ಬೇರೆ, ಸಮರ್ಥನೆ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಹಂಗೆ ನೋಡ್ರಿ, ಈಗ ಸರ್ಕಾರ ಜಾಹೀರಾತನ್ನು ಜನರು ಪ್ರಶ್ನೆ ಮಾಡುವಂಥ ಅಧಿಕಾರವನ್ನು ಹೊಂದಿದ್ದಾರೆ. ಯಾಕೆಂತಂದ್ರೆ ಇವರೇನು ಪಾರ್ಟಿ ಫಂಡಿಂದನೋ ಅಥವಾ ಪರ್ಸ್ನಲ್ ಇದರಿಂದನೋ ಹಣದಿಂದ ಯಾರೂ ಕೊಡೋದಿಲ್ಲ, ಎಲ್ಲರಿಗೂ ಗೊತ್ತಿದೆ ಇದು. ಇದು ಸಾರ್ವಜನಿಕರ ತೆರಿಗೆ ಹಣದಿಂದನೇ ಜಾಹೀರಾತನ್ನು ಕೊಡೋದು. ಈ ಸೋಕಾಲ್ಡ್ ಈ ನಮ್ಮ ದೆಹಲಿಯ ಕೇಜ್ರಿವಾಲ್ ಇದ್ದಾರಲ್ಲ, ಅವ್ರಿಗೆ ದೆಹಲಿಯೆಲ್ಲ ಪಂಜಾಬಿಗಷ್ಟೇ ಸೀಮಿತವಾಗಿದ್ದಾರೆ ಬಿಡಿ, ಅವರು ಕೂಡ ಇದೇ ರೀತಿ ಭಾರಿ ಜಾಹೀರಾತು ಒಂದು ರೀತಿ ಹುಚ್ಚು, ಭಾರಿ ಜಾಹೀರಾತು ಹುಚ್ಚು ಆವರಿಸ್ಬಿಟ್ಟಿತ್ತು ಅವರಿಗೆ. ಸಿಕ್ಕಾಪಟ್ಟೆ ಜಾಹೀರಾತನ್ನೇ ಜಾಸ್ತಿ ಕೊಡೋದು, ಕೆಲಸ ಕಡಿಮೆ ಮಾಡೋದು. ದೆಹಲಿ ಒಳಗೆ ಆ ಯೋಜನೆ ಮಾಡಿದ್ವಿ, ಈ ಯೋಜನೆ ಮಾಡಿದ್ವಿ, ಅಷ್ಟು ಜನ ಫಲಾನುಭವಿಗಳು ಅದನ್ನು ಅಂದರೆ ಜನ ಅದನ್ನು ಉಪಯೋಗ ತಗೊಂಡ್ರು, ಇಷ್ಟು ಜನರಿಗೆ ಉಪಯೋಗ ಆಯಿತು, ಇಷ್ಟು ಮಹಿಳೆಯರಿಗೆ, ಇಷ್ಟು ವೃದ್ಧರಿಗೆ, ಇಷ್ಟು ಮಕ್ಕಳಿಗೆ, ಇಷ್ಟು ಜನರಿಗೆ, ಇಷ್ಟು ಮತದಾರರಿಗೆ, ದೆಹಲಿ ಜನರೆಲ್ಲ ಉದ್ಧಾರ ಆಗೋದ್ರು ಅನ್ನೋ ರೀತಿ ಇವರು ಆ್ಯಡ್ ಕೊಡ್ತಾಯಿದ್ರು, ಜಾಹೀರಾತು ಕೊಡ್ತಾಯಿದ್ರು. ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಇನ್ನೂ ಕಾಸ್ಟ್ಲಿ, ರಾಜ್ಯದಕ್ಕಿಂತ ರಾಜ್ಯ ದೇಶ ಮಟ್ಟದ ಪತ್ರಿಕೆಗಳು ಕಾಸ್ಟ್ಲಿ, ನಾನು ನಿಮ್ಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಆ ರೀತಿ ಅವರು ಕೂಡ ತೆರಿಗೆ ಹಣವನ್ನೇ, ಜನರ ತೆರಿಗೆ ಹಣವನ್ನೇ ಜಾಹೀರಾತಿಗೆ ಕೊಟ್ಟು ತಮ್ಮ ಬೆನ್ನನ್ನು ತಾವೇ, ತಮ್ಮ ಸರ್ಕಾರದ ಬೆನ್ನನ್ನು ತಾವೇ ತಟ್ಕೊಳ್ತಾ ಇದ್ದರು. ಅದೇ ರೀತಿ ಅವರ ದಾರಿಯಲ್ಲಿ ಇವರು ಹೋದ್ರು. ಈಗ 2023ರಿಂದ ಏನು ಕೊಟ್ಟಿದ್ದೆ ಕೊಟ್ಟಿದ್ದು ಜಾಹೀರಾತು, ಏನು ಸರ್ವಜನಾಂಗದ ಶಾಂತಿಯ ತೋಟ ಆಗಿಬಿಟ್ಟಿದೆ ಪಾಪ ಕರ್ನಾಟಕ ಅನ್ನೋ ಥರ ಭ್ರಷ್ಟಾಚಾರ ಮುಕ್ತ ಆಡಳಿತ ನೀಡ್ಬಿಟ್ಟಿದೆ, ನೀಡ್ತೇವೆ, ಅಟ್ಲೀಸ್ಟ್ ನೀಡ್ತೇವೆ ಅಂತ ಹೇಳಿ ಅದನ್ನು ಆ ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನಾರು ನೀಡಿದ್ರೆ ಕರ್ನಾಟಕ ಸರ್ಕಾರ ಸಾಧ್ಯನೇ ಇಲ್ಲ. ಮೊನ್ನೆ ಯಾರೋ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಯಾವ ರೀತಿ ಆಪಾದನೆ ಮಾಡಿದ್ದಾರೆ ಅಂತ ಮೊನ್ನೆ ವಿಡಿಯೋದಲ್ಲಿ ನಿಮ್ಗೆ ನಾನು ಹೇಳಿದ್ದೆ. ಮಾರ್ಚ್ 5ರ ಗಡುವನ್ನು ಅವ್ರು ಕೊಟ್ಟಿದ್ದಾರೆ. ಆವಾಗ BJP ಸರ್ಕಾರದ ಮೇಲೆ 40% ಆಪಾದನೆ ಬಂದಾಗ ಏನು PCM ಹೋರಾಟ ಮಾಡಿದ್ದೇನು, ಪಾದಯಾತ್ರೆ ಮಾಡಿದ್ದೇನು. ಪಾದಯಾತ್ರೆ ಅನ್ನೋದಕ್ಕಿಂತ ಈ ಟೌನ್ ಹಾಲು, ಆ ತದನಂತರ ಫ್ರೀಡಮ್ ಪಾರ್ಕಲ್ಲಿ ಏನು ಪ್ರತಿಭಟನೆ ಮಾಡಿದ್ದೇ ಮಾಡಿದ್ದು ಕಾಂಗ್ರೆಸ್ನವರು. BJPಯನ್ನು ಕಿತ್ತೋಗಿರಿ, 40% ಸರ್ಕಾರ ಜನರ ತೆರಿಗೆ ಹಣವನ್ನೆಲ್ಲ ಬಳಸಿಕೊಂಡು ಬರೀ ಲಂಚ ಇದು ಮಾಡ್ತಾ ಇದ್ದಾರೆ, ಎಲ್ಲ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ, ವ್ಯಾಪಕ ಭ್ರಷ್ಟಾಚಾರಿಗಳು ಅವರು. ಹಂಗೆ ನೋಡ್ರೆ ಇವರು ತಪ್ಪೇ, BJP ಅವರು ಮಾಡಿದ್ದು ತಪ್ಪೇ, 100% ತಪ್ಪೇ. ನಾನು ಪದೇ ಪದೇ ಹೇಳ್ತೀನಿ, ಈಗಲೂ ಹೇಳ್ತೀನಿ. ಆದರೆ ಆವಾಗ ನೀವು ಟೀಕೆ ಮಾಡಿ ಅಧಿಕಾರಕ್ಕೆ ಬಂದ್ರಲ್ಲ, 40%ನ್ನು ಹಿಡ್ಕೊಂಡು PCM ಅಭಿಯಾನ ಎಲ್ಲ ಮಾಡಿಕೊಂಡು ಇನ್ನೂ ಭಾಳಷ್ಟು ಮಾಡಿದ್ದಾರೆ. ನೆನಪಾಗಿದ್ದನ್ನು ನಾನು ಹೇಳಿದೆ. ಆದರೆ ನೀವು ಬಂದ ಮೇಲೆ ಮಾಡಿದ್ದೇನು ಅಂತ ಜನ ಪ್ರಶ್ನೆ ಕೇಳುವಂಗೆ ನೀವು ಮಾಡ್ಕೊಂಬಿಟ್ರಿ ಈಗ. ಯಾಕಂತಂದರೆ not the first time ಮೊನ್ನೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಆಪಾದನೆ ಮಾಡಿದ್ದು. ಈ ಹಿಂದೆ ಕೆಂಪಣ್ಣನವರು ಒಮ್ಮೆ ಮಾಡಿದರು, ಈಗಂತೂ ಅವರು ಇಲ್ಲ ಅನ್ಸುತ್ತೆ. ಕೆಂಪಣ್ಣವರು BJP ಸರ್ಕಾರ ಇದ್ದಾಗ ಆಪಾದನೆ ಮಾಡಿದರು, ನೀವು ಬಂದಮೇಲೆ ನಿಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೂ ಆಪಾದನೆ ಮಾಡಿದರು ಕೆಂಪಣ್ಣವರು. ಈಗ ಅವರಿಲ್ಲ ಬಿಡಿ, ಅವರು ಒಂದು ವರ್ಷ ಇನ್ನೊಂದು 6 ತಿಂಗಳು ಇಲ್ಲ ಈಗ ಅವರು. ಇದು ಒಂದನೇ ವಿಷಯ. ಅಂದರೆ ನಾನು ಖಂಡಿಸ್ತೇನೆ ಇದು. ಈ ರೀತಿ ಪದ ಬಳಕೆ ಎಷ್ಟು ಸೂಕ್ತ? ಸಂವಿಧಾನ ಬದ್ಧವಾದಂಥ ಒಂದು ಮುಖ್ಯಮಂತ್ರಿ ಹುದ್ದೆಗೆ ಇದು ಕೊಡುವ ಗೌರವವೇ ಅಂತೆ ಜನ ಪ್ರಶ್ನೆ ಮಾಡ್ತಾರೆ. ಚೊಂಬು ಕೊಟ್ಟಿದೆ, ಹಾಂ, ಈ ಕರೆಕ್ಟ್ ನೆನಪಾಯಿತು. ಚಿಪ್ಪು ಚೊಂಬು ಇವೆಲ್ಲ ಶೋಭೆ ತರ್ತಾವ ಪ್ರಜಾಪ್ರಭುತ್ವದಲ್ಲಿ, ಅದು ಮುಖ್ಯಮಂತ್ರಿ ಸ್ಥಾನಕ್ಕೆ ಶೋಭೆ ತರ್ತಾವ ಅಂತ ಪ್ರತಿಯೊಬ್ಬರು ಪ್ರಶ್ನೆ ಮಾಡುವಂಥ ಪದವನ್ನು ಮತ್ತೆ Siddaramaiah ನವರು ನಿನ್ನೆನ ಇವತ್ತು ಬಳಸಿದರು. ಇದು ಇನ್ನು ಎರಡನೇ ವಿಷಯ ಅಂತಂದರೆ, ನಮ್ಮ Mohan Das Pai ಅವರು ಈಗ ಇತ್ತಲಾಗೆ ಬಹಳಷ್ಟು ಪಾಪ ಸಕ್ರಿಯರಾಗಿರ್ತಾರೆ, ಉದ್ಯಮಿಗಳಲ್ವೇ, ಟ್ವೀಟ್ ಮಾಡೋದ್ರಲ್ಲಿ ಸಕ್ರಿಯರಾಗಿರ್ತಾರೆ. ಪಾಪ ರಾಜ್ಯದ ಬೆಂಗಳೂರಿನಲ್ಲಿ ಸಾರಿಗೆ ವ್ಯವಸ್ಥೆಯ ಲೋಪದೋಷಗಳನ್ನು ಕಂಡುಹಿಡಿಯೋದ್ರಲ್ಲಿ ಬ್ಯುಸಿ ಇದ್ದಾರೆ. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ Tax Terrorism ಅನ್ನುವಂಥ ಒಂದು ಇದನ್ನ ಆಪಾದನೆಯನ್ನು ಕೇಂದ್ರ ಸಚಿವ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಮೇಲೆ ಮಾಡ್ದಂಗೆ, ಕೇಂದ್ರ NDA ಸರ್ಕಾರದ ಮೇಲೆ. ಸರಿ, ಟೀಕೆ ಮಾಡಿದಿರಿ, ರಾಜ್ಯ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ನೀವು ಟೀಕೆ ಮಾಡಿದಿರಿ, ಲೋಪದೋಷಗಳು ರಸ್ತೆ ಬಗ್ಗೆ ಒಂದು ಸಲ ಟೀಕೆ ಮಾಡಿದಿರಿ, ಬೆಂಗಳೂರಿನ ಗುಂಡಿಗಳ ಬಗ್ಗೆ ಟೀಕೆ ಮಾಡಿದಿರಿ. ತದನಂತರ ಮೊನ್ನೆ ರಾಮಲಿಂಗಾರೆಡ್ಡಿ ಅವರ ಸಾರಿಗೆ ಸಚಿವರು ಕರ್ನಾಟಕದ ಅವರ ಜೊತೆ ಸವಾಲು ಹಾಕಿದ್ರಿ. ನೀವೆಲ್ಲ ಹೇಳ್ತೀರಿ ಅಲ್ಲಿ ನಾ ಬಂದು ಚರ್ಚೆಗೆ ಸಿದ್ಧನಿದ್ದೇನೆ, ಭಾಳಷ್ಟು ಸಮಸ್ಯೆಗಳಿವೆ ಸಾರಿಗೆ ಇಲಾಖೆ ಸಾರಿಗೆ ವ್ಯವಸ್ಥೆಯಲ್ಲಿ ಅಂತ ಹೇಳಿದ್ರಿ. ಒಳ್ಳೆಯದು, ನೀವು ಕೇಂದ್ರ ಸರ್ಕಾರವನ್ನು ಟೀಕಿಸಲು ಅರ್ಹತೆ ಇದೆ. ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸರ್ಕಾರಗಳ ಕಾರ್ಯವೈಖರಿಯನ್ನು ಟೀಕಿಸುವಂಥ ಅರ್ಹತೆ ಇದೆ. ಆದರೆ ವಿಷಯ ಅದಲ್ಲ. ವಿಷಯ ಇನ್ನೇನಪ್ಪ ಅಂತಂದರೆ, IT raid ಮಾಡೋದೇ ತಪ್ಪೇ ಅನ್ನೋ ಹಾಗೆ ನಾವು ಪ್ರಶ್ನೆ ಕೇಳಬೇಕಾಗತ್ತೆ Mohan Das Pai ಅವರನ್ನು. ನೀವು ಸ್ಲ್ಯಾಬನ್ನು ಈಗ IT ಒಳಗೆ ನಿಮ್ಗೆ ಗೊತ್ತಿದ್ದಂಗೆ ಸ್ಲ್ಯಾಬ್ ಸಿಸ್ಟಮ್ ಇರುತ್ತೆ. 25 ಲಕ್ಷದ ಒಳಗಡೆ 1 ಲಕ್ಷಕ್ಕಿಂತ ಕಡಿಮೆ ಇರುತ್ತೆ ಸ್ಲ್ಯಾಬ್ ಕಟ್ಟೋದು. ಬಟ್ ಅಬೌಟ್ 25 lakhs 1 ಲಕ್ಷಕ್ಕೆ, ಸಾರಿ, 1 ಕೋಟಿಗೆ 30 lakhs, 30% ಏನೋ ಇದೆ ಇವಾಗ ಮಾಡಿದ್ದು. 30 lakhs ಸಂದಾಯ ಮಾಡಬೇಕು ಇದು ಟ್ಯಾಕ್ಸನ್ನು. ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರಕ್ಕೆ ಅಂದರೆ ಸರ್ಕಾರಕ್ಕೆ ಬಿಡಿ, IT ಇಲಾಖೆಗೆ. ಆದರೆ ಈ ಮೊನ್ನೆ ಏನು ಪಾಪ ಇದು ಸೂಸೈಡ್ ಮಾಡ್ಕೊಂಡ್ರು ಅನ್ನಲಾಗತ್ತಲ್ಲ, CJ Roy, ಖ್ಯಾತ ಉದ್ಯಮಿ, ಕಾನ್ಫಿಡೆಂಟ್ ಗ್ರೂಪ್ನ CJ Roy ಅವರು ಹಾಗಾದರೆ 25 crore, above 25 crore ಅಲ್ವೇ ಅಲ್ಲ, ಅವರು ಇನ್ನು ಭಾರಿ ಒಂದು ದೊಡ್ಡ ಉದ್ಯಮಿ, 25 ಕೋಟಿಗಿಂತ ಹೆಚ್ಚಿಗೆನೇ ಟ್ಯಾಕ್ಸ್ ಕಟ್ತಿದ್ರು ಅಂತ, ಅಂದರೆ ಆದಾಯ ಹೊಂದಿದ್ರು ಅಂತ ಇಟ್ಕೊಳ್ಳೋಣ, ಅದಕ್ಕೆ ಟ್ಯಾಕ್ಸ್ ಕಟ್ತಿದ್ರು ಅಂತ ಇಟ್ಕೊಳ್ಳೋಣ. ಅವರೊಂದು ಉದಾಹರಣೆ ಕೊಟ್ಟೆ. ಅದೇ ರೀತಿ ಬೃಹತ್ ಉದ್ಯಮಿಗಳು ಕರೆಕ್ಟಾಗಿ ಪ್ರತಿಯೊಬ್ಬರು ಪಾರದರ್ಶಕವಾಗಿ ತೆರಿಗೆಯನ್ನು ಕಟ್ಟಿದರೆ, ಪಾರದರ್ಶಕವಾಗಿ ಅಥವಾ IT ರಿಟರ್ನ್ಸನ್ನು ಸರಿಯಾಗಿ ಫೈಲ್ ಮಾಡಿದರೆ, ಅಂದರೆ ತೆರಿಗೆಯನ್ನು ಸರಿಯಾಗಿ ಕಟ್ತಾ ಬರ್ತಿದ್ರೆ ಯಾಕೆ ಅವ್ರು ಸೂಸೈಡ್ ಮಾಡ್ಕೋಬೇಕು ಅಂತ? ಸೂಸೈಡ್ CJ ಅವರು ಮಾಡ್ಕೊಂಡಿದ್ದಾರೆ, ಇನ್ನೂ ಕನ್ಫರ್ಮ್ ಆಗಿಲ್ಲ, ತನಿಖೆ ಆಗಬೇಕು. ಅಷ್ಟೊತ್ತಿನೊಳಗೆ ಈ Mohan Das Pai ಅಂಥವರು, ನಮ್ಮ ಕರ್ನಾಟಕ ಸರ್ಕಾರದ ಕೆಲವೊಂದು ಶಾಸಕರು, ಮಂತ್ರಿಗಳು ಟೀಕೆ ಮಾಡ್ತಾಯಿದ್ದಾರೆ. ಅವರು ರಾಜಕಾರಣದಲ್ಲಿ ಮಾಮೂಲಿ ಅಂತ ಇಟ್ಕೊಳ್ಳೋಣ. ಆದರೆ ಇವರು ಒಂದು ಉದ್ಯಮಿ ಹಾಕ್ಕೊಂಡು Mohan Das Pai ಅವರು, ಇವರು ಈ ರೀತಿ ಹೇಳಿಕೆ ಕೊಟ್ಟಿದ್ದು ಟೀಕೆಗೆ ಕಾರಣವಾಗಿದೆ. ಹಲವಾರು ಮಂದಿ ಸ್ವಾಗತಿಸಿದ್ದಾರೆ, ನಾನು ಸ್ವಾಗತ ಮಾಡಿದೆ ಫಸ್ಟಿಗೆ. ಆದರೆ ಅದು ಬೇರೆ ಒಂದು ರೀತಿಯಿಂದನೂ ನಾವು ಚರ್ಚೆ ಮಾಡಬೇಕಲ್ಲ. ಈಗ IT ಒಂದು ಟ್ರೈನಲ್ಲಿ ಹೋಗ್ತಿರ್ತೇವಪ್ಪ, ಅಲ್ಲಿ ಟಿಕೆಟ್ ಕಲೆಕ್ಟರ್ ಬರ್ತಾರೆ. ಟಿಕೆಟ್ ಕಲೆಕ್ಟರ್ ಬಂದು ಟಿಕೆಟನ್ನು ಚೆಕ್ ಮಾಡ್ತಾರೆ ಅವರು. ಟಿಕೆಟ್ ಕಲೆಕ್ಟ್ರು TT ಅಂತಂದರೆ ಯಾರು ಹೆದರಬೇಕು? ಸಾಮಾನ್ಯ ಅಂದರೆ ಎಲ್ಲ ಇವರು ಪ್ರಯಾಣಿಕರು ಹೆದರಬೇಕಾ? ರೈಲ್ವೆ ಪ್ರಯಾಣಿಕರು ಇಲ್ಲ. ಕಳ್ಳತನದಿಂದ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡುವಂತಹ ಪ್ರಯಾಣಿಕರು ಎಷ್ಟಿರ್ತಾರೋ, ಒಬ್ಬರಿರ್ತಾರೋ ಇಬ್ಬರಿರ್ತಾರೋ, ಭಾಳಷ್ಟು ಜನ ಇರೋದಿಲ್ಲ. ಕೇವಲ ಕೆಲವೇ ಮಂದಿ ಮೋಸಗಾರರು, ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡುವವರು TTಗೆ ಅರ್ಥಾತ್ ಟಿಕೆಟ್ ಕಲೆಕ್ಟರ್ಗೆ ಹೆದರಬೇಕು. ಅಂದರೆ ಅವ ಹಾಕೋ ದಂಡಕ್ಕೆ ಹೆದರಬೇಕು, ಅವ್ರು ಹಾಕೋ ದಂಡಕ್ಕೆ ಹೆದರಬೇಕು, ತದನಂತರ ಜೈಲು ಶಿಕ್ಷೆ ಆಗುತ್ತೆ ಅನ್ನೋದು ಭಯ ಬೀಳಬೇಕು, ಅವ್ರು ಭಯ ಬೀಳಬೇಕು. ಇದರಲ್ಲಿ ನಾನು ಸೂಸೈಡನ್ನು ಅಡ್ಡ ತಂದಿಲ್ಲ. ಸೂಸೈಡ್ ಮಾಡ್ಕೊಳ್ಳೋದು ಅದು ಅವ್ರದ್ದು ಬೇರೆ ಬೇರೆ ಕಾರಣ ಇರ್ಬೋದು, ಇದಕ್ಕೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗ IT ಅಧಿಕಾರಿಗಳು ಇದು ಮಾಡಿದರು, ಕಿರುಕುಳ ಕೊಟ್ಬಿಟ್ರು ಅಂತ ನಾವು ಈಗಲೇ ಕ್ಲೀನ್ ಚಿಟ್ ಅಂತ ಅಂದರೆ ಸರ್ಟಿಫಿಕೇಟ್ ಕೊಟ್ಟು, ಅಥವಾ ಈಗ ಈ ರಾಜ್ಯ ಸರ್ಕಾರ ಕೆಲವೊಮ್ಮೆ ಮೊದಲೇ ಹೇಳ್ಬಿಡುತ್ತಲ್ಲ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಅವ್ರು ಆ ರೀತಿ ಹೇಳಲೇ ಇಲ್ಲರಿ, ಆ ರೀತಿ ಮಾಡಲೇ ಇಲ್ಲರಿ ಅಂತ ಮೊದಲೇ ಕ್ಲೀನ್ ಚಿಟ್ ಕೊಟ್ಬಿಡುತ್ತಲ್ಲ. ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರು ಭಾಳಷ್ಟು ಪ್ರಕರಣಗಳಲ್ಲಿ ಮೊದಲೇ ಕ್ಲೀನ್ ಚಿಟ್ ಕೊಟ್ಟಿದ್ದನ್ನು ಮೊದಲು ಮೊದಲು ನಾವು ನೋಡಿದ್ವಿ. ಈಗ ಇತ್ಲಾಗದು ಕಡಿಮೆ ಆಗಿದೆ ಟೀಕೆ ಮಾಡಿ ಮಾಡಿ ಜನರು. ಆದರೆ Mohan Das Pai ಅವರ ಪ್ರಕಾರ ನಾನು ಅವರಿಗೆ ಒಂದೇ ಮಾತು ಕೇಳ್ತೀನಿ, ಹಾಗಾದರೆ IT ತೆರಿಗೆ ಇಲಾಖೆಯ ಅಧಿಕಾರಿಗಳು ಪ್ರತಿಯೊಬ್ಬರನ್ನು ಯಾಕೆ ಇದು ಮಾಡೋದಿಲ್ಲ, ಅಂದರೆ ರೈಡ್ ಮಾಡೋದಿಲ್ಲ? ಪ್ರತಿಯೊಬ್ಬರ ಆಫೀಸ, ಕಚೇರಿನೋ ಮನೇನೋ ಪ್ರತಿಯೊಬ್ಬ ಉದ್ಯಮಿ ಹಿಂದೆ ಯಾಕೆ ಅವರು IT ಇಲಾಖೆಯವರು ಬೀಳೋದಿಲ್ಲ? ಆಮೇಲೆ ನಿಮಗೆ ಭಯ ಯಾಕೆ ಕಾಡ್ತಿದೆ ಅಂತ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ನೀವು ನಿಮ್ಮ ಎಲ್ಲ ಉದ್ಯಮಿಗಳ ಪರವಾಗಿ ಧ್ವನಿಯನ್ನು ಎತ್ತಿದ್ರಿ, ಆದರೆ ಇನ್ನೊಂದು ಬದಿಯಿಂದ ಮೂರು ಬೆರಳುಗಳು ನಿಮ್ಮ ಕಡೆಗೆ ಇರುತ್ತವೆ. ಹಾಗಾದರೆ ನೀವು ಪಾರದರ್ಶಕವಾಗಿದ್ದೀರಾ ಅಂತ ಕೂಡ ಪ್ರಶ್ನೆಗಳನ್ನು ಜನರು ಕೇಳ್ತಾರೆ ಸಹಜವಾಗಿ. ನಾನು ತಟಸ್ಥವಾಗಿದ್ದವ, ಯಾವುದೇ ರಾಜಕಾರಣಿ ಅಲ್ಲ ಅಥವಾ ಯಾವುದೇ ಸರ್ಕಾರದ ಪರವಾಗಿದ್ದವಲ್ಲ. ಅಂದರೆ ಈ ರೀತಿ ಕೂಡ ಅಂದರೆ ಜನರಿಗೆ ಆಯಿತು, ಮತದಾರರಿಗಾಯಿತು ಅಥವಾ ಸಾಮಾನ್ಯ ಜನರಿಗೆ ಪ್ರಶ್ನೆಗಳು ಮೂಡೋದು ಸಹಜ. Mohan Das Pai ಅವರ ಪ್ರಕಾರ IT ಅಧಿಕಾರಿಗಳು ಕಿರುಕುಳ ಕೊಟ್ಟಿದ್ದಾರೆ ಅನ್ನಲಿಕ್ಕೆ ಅಂದ್ರೆ ನಿಜ ಅಂತ ಒಪ್ಕೊಳ್ಳೋದಾದರೂ ಹಲವಾರು ದಾರಿಗಳಿವೆ. ನ್ಯಾಯಾಲಯಕ್ಕೆ ಹೋಗ್ಬೋದು, ಅದ್ರ ಕುರಿತು ದೂರು ಕೊಡ್ಬೋದು ಪೊಲೀಸರಿಗೆ. ಆಮೇಲೆ ಇನ್ನೊಂದು ನಾನು ಅಲ್ಲಿ ಕೊನೆಯದಾಗಿ ಹೇಳಬೇಕಂತಂದರೆ, ಇವರದ್ದೆಲ್ಲ ಬ್ಲ್ಯಾಕ್ ಮನಿ ವೈಟ್ ಮಾಡೋದು, ಈ ರೀತಿ ಅಂದರೆ ಬಿಸ್ನೆಸ್ ಮ್ಯಾನ್ಗಳದ್ದು ಎಲ್ಲ ಪಾರದರ್ಶಕವಾಗಿರುತ್ತೆ ಅಂತ 100% ಹೋಗಲಿ, 99% ಇರುತ್ತೆ ಅಂತ ಹೇಳಲಿಕ್ಕಾಗತ್ತಾ? ಎಲ್ಲರೂ ಇರ್ತಾರೆ ಅಂತ ಹೇಳಲಿಕ್ಕೆ, ಪಾರದರ್ಶಕವಾಗಿರ್ತಾರೆ ಅಂತ ಹೇಳಲಿಕ್ಕೆ ಆಗೋದು ಇಲ್ಲ. ಎಲ್ಲರೂ ಪಾರದರ್ಶಕವಾಗಿ ಇದ್ದಾರೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಅದಕ್ಕಾಗಿ Mohan Das Pai ಅವರು ಪೂರ್ತಿ ವ್ಯವಸ್ಥೆಯ ಮೇಲೆ ನೀವು ಪ್ರಶ್ನೆ ಮಾಡುವ ಬದಲು ಮೊದಲು ಎಲ್ಲ ಉದ್ಯಮಿಗಳು ಪಾರದರ್ಶಕವಾಗಿದ್ದಾರಾ ಅಂತ ಅವರು ಒಂದು ಸಲ ಚೆಕ್ ಮಾಡ್ಕೊಳ್ಳೋದು, ಸೆಲ್ಫ್ ಚೆಕ್ಕಿಂಗ್ ಮಾಡ್ಕೊಳ್ಳೋದು ಚಲೋ ಅಂತ ನನಗನ್ಸುತ್ತೆ. ನಿಮ್ಗೆ ಹೆಂಗೆ ಅನಿಸ್ತು ವಿಡಿಯೋ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಬಾಯಿ ತಪ್ಪಿನಿಂದ ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ. ಸದ್ಯದಲ್ಲೇ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಜೈ ಹಿಂದ್, ವಂದೇ ಮಾತರಂ. ಬಾಯ್ ಸ್ನೇಹಿತರೆ.